ಹಿಂದೂ ಧರ್ಮದಲ್ಲಿ ಗಣೇಶನಿಗೆ ತನ್ನದೇ ಆದ ಮಹತ್ವವಿದೆ. ಯಾವುದೇ ಕಾರ್ಯಕ್ರಮ ಆರಂಭಿಸುವಾಗ ವಿಘ್ನಗಳು ಬಾರದಿರಲಿ ಎಂದು ವಿಘ್ನ ವಿನಾಶಕನನ್ನ ನೆನೆಯುತ್ತಾರೆ. ಗಣೇಶ ಚತುರ್ಥಿ ಹೇಗೆ ಸಂಭ್ರಮದಿಂದ ನಡೆಯುತ್ತದೆಯೋ ಹಾಗೆ ಮಾಘ ಮಾಸದ ಚತುರ್ಥಿಯನ್ನು ಕಾರವಾರದ ಮೀನು ಮಾರುಕಟ್ಟೆಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ಮೊದಲ ಬಾರಿಗೆ ಕಾರವಾರ ನಗರದ ಮೀನು ಮಾರುಕಟ್ಟೆಯಲ್ಲಿ ಸಾರ್ವಜನಿಕ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಬೆಳಿಗ್ಗೆಯೇ ತೆರಳಿ ಬೃಹತ್ ಗಾತ್ರದ ಗಣೇಶ ಮೂರ್ತಿಯನ್ನು ತಂದಿದ್ದು, ಮೀನು ಮಾರುಕಟ್ಟೆಯಲ್ಲೇ ಮಂಟಪವನ್ನು ಸ್ಥಾಪಿಸಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಅಲ್ಲದೆ ಮಾಘಚೌತಿ ಪ್ರಯುಕ್ತ ಅನ್ನಸಂತರ್ಪಣೆಯೂ ನಡೆಯಿತು. ಮಾಘಚೌತಿ ಹಿನ್ನೆಲೆ ಕಳೆದೊಂದು ವಾರದಿಂದಲೇ ಮೀನು ಮಾರುಕಟ್ಟೆಯನ್ನು ಕಡಲ ತೀರದ ಸಮೀಪಕ್ಕೆ ಸ್ಥಳಾಂತರ ಮಾಡಲಾಗಿದ್ದು, ಇಡೀ ಮಾರುಕಟ್ಟೆಯನ್ನ ಸಂಪೂರ್ಣ ಸ್ವಚ್ಛಗೊಳಿಸಲಾಗಿತ್ತು. ಮಾರುಕಟ್ಟೆಯ ಆವರಣದಲ್ಲಿ ಭವ್ಯವಾದ ಮಂಟಪವನ್ನು ಸ್ಥಾಪಿಸಿ ಹೂವುಗಳಿಂದ ಅಲಂಕಾರ ಮಾಡಿರುವ ಪೀಠದಲ್ಲಿ ವಿಘ್ನ ನಿವಾರಕನನ್ನ ಇರಿಸಿ ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಯಿತು. ರಾತ್ರಿ ಹಿಂದೂ ಧರ್ಮದ ಸಂಪ್ರದಾಯದಂತೆ ಮೂರ್ತಿ ವಿಸರ್ಜನೆ ಮಾಡಿ ಮೆರವಣಿಗೆ ಮೂಲಕ ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ವಿಸರ್ಜನೆ ಮಾಡಲಾಯಿತು. ಭಾದ್ರಪದ ಮಾಸದ ಗಣೇಶ ಚೌತಿಯಲ್ಲಿ ಮೂರ್ತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಡಿಜೆ ಅಬ್ಬರ ಇರುವಂತೆ ಮಾಘ ಚೌತಿಯ ಸಂದರ್ಭದಲ್ಲೂ ಡಿಜೆ ಅಬ್ಬರ ಜೋರಾಗಿತ್ತು. ಡಿಜೆಯೊಂದಿಗೆ ಸಾಗುತ್ತಿದ್ದ ಮಹಿಳಾ ಮಣಿಗಳ ನೃತ್ಯ ಕೂಡ ಸೊಗಸಾಗಿತ್ತು. Canara Plus News, Karwar.